ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Man of the match ಸಿಕ್ಕ ಮೇಲೆ ಶುಭ್ಮನ್ ಗಿಲ್ ಹೇಳಿದ್ದೇನು, ವಿರಾಟ್ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಪಕ್ಕ ಇಲ್ಲಿ ಸಲ್ಯೂಟ್ ಮಾಡ್ತೀರಾ. ಇನ್ನು ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಆರು ವಿಕೆಟ್ ರೋಚಕದಿಂದ ಗೆಲ್ತು. ಈ ಪಂದ್ಯದಲ್ಲಿ ಏನಪ್ಪ ಅಂದರೆ ಟೀಮ್ ಇಂಡಿಯಾ ಗೆಲುವಿಗೆ ಶುಭ್ಮನ್ ಗಿಲ್ ಅವರ ಶತಕ ಕೂಡ ಇಲ್ಲಿ ಕಾರಣ ಅಂತ ಹೇಳ್ಬೋದು. ಇನ್ನು ಅಜಯ್ ನೂರ ಒಂದನ್ನು ಹೊಡೆದು ಟೀಮ್ ಇಂಡಿಯಾಗೆ ಗೆಲುವು ತಂದು ಕೊಟ್ಟ ಬಳಿಕ ಇದಕ್ಕೆ ಗಿಲ್ ಹೇಳಿದ್ದೇನಪ್ಪ ಅಂದರೆ ನೋಡ್ಬೋದು, ಇದು ನನ್ನ ಒಂದು ಮೋಸ್ಟ್ ಸ್ಯಾಟಿಸ್ಫೈ ಇನ್ನಿಂಗ್ಸ್ನಲ್ಲಿ ಇದು ಕೂಡ ಒಂದು ಅಂತ ಹೇಳಿದರು. ಹೀಗಾಗಿ ಇದು ನನಗೆ I C C ಇವೆಂಟ್ನಲ್ಲಿ ಕೂಡ ಫಸ್ಟ್ ಹಂಡ್ರೆಡ್. ಹೀಗಾಗಿ ನಾನು I C C ಟೂರ್ನಮೆಂಟ್ಗಳಲ್ಲಿ player of the match award ಪಡೆದಿದ್ದು ನನಗೆ ಇದು ರಿಯಲಿ ಸ್ಪೆಷಲ್ ಅಂತ ಕೂಡ ಇಲ್ಲಿ ಹೇಳಿದರು. ಅಂದರೆ ವಿರಾಟ್ ಭಯ್ಯ ಕೂಡ ನನಗೆ ಇದೀಗ ಬ್ಯಾಟಿಂಗ್ ಮಾಡುವಾಗ ಹೇಳ್ತಾಯಿದ್ರು, ಬಟ್ ರನ್ ಹೊಡೆಯೋದು ಕಷ್ಟ, ಸಿಂಗಲ್ ಆಡ್ ಅಂತ ಕೂಡ ಅವರು ನನಗೆ ಸಜೆಸ್ಟ್ ಕೊಟ್ಟರು ಅಂತ ಇಲ್ಲಿ ಶುಭ್ಮನ್ ಗಿಲ್ ಅವರು ಕೂಡ ಹೇಳಿದರು. ಇದು ಏನಪ್ಪ ಅಂದರೆ ಶತಕ ಹೊಡೆದ ಮೇಲೆ ಶುಭ್ಮನ್ ಗಿಲ್ ಹೇಳಿದ ಮಾತುಗಳಿವು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಶುಭ್ಮನ್ ಗಿಲ್ ಅವರ ಶತಕದ ಬಗ್ಗೆ ಏನು ಅಭಿಪ್ರಾಯ ಅಂತ ಕಮೆಂಟ್ ಮಾಡಿ. Thank you.